ಒಂದು ತಾಸಿನಾಗ ನೂರು ರೊಟ್ಟಿ ಮಾಡುವಂಥ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಮತ್ತು ಖಾನಾವಳಿ ಮಾಡೋರಿಗೆ ಮತ್ತು ರೊಟ್ಟಿ ಬಿಸ್ನೆಸ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಮೊದಲ ಒಂದು ಬೊಗಣೆಯಾಗ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಅದೇ ಗ್ಲಾಸ್ ಅಳತೆಯಲ್ಲಿ ಎರಡು ಗ್ಲಾಸ್ ನಾನು ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಈ ರೀತಿ ಮಾಡೋದ್ರಿಂದ ಅಳತಿ ನಮ್ಗೆ ಕರೆಕ್ಟಾಗಿ ಸಿಗ್ತೈತಿ. ಹಿಟ್ಟು ಹಾಕಿದ ಮೇಲೆ ಲಟ್ಟಣಿಗೆಯಿಂದ ಅಥವಾ ಬೇರೆ ನೀವು ಬೇಳೆ ಮುಗ್ಸೋದಿರ್ತದಲ್ಲ ಅದರಿಂದ ಕೂಡ ನೀವು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ನಮ್ಗೆ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿರ್ತೈತಿ. ಇದನ್ನು ನಾವು ನೋಡ್ರಿ ಬಂಡಿ ಮೇಲೆ ಹಾಕ್ಕೊಂಡ್ಬಿಡ್ಬೇಕು. ಸ್ವಲ್ಪ ಬಿಸಿ ಇರೋದ್ರಾಗ ಹಿಟ್ಟನ್ನು ನಾದ್ಕೋಬೇಕು, ತುಂಬ ತಣ್ಣಗಾಗೋವರೆಗೂ ಬಿಡಕ್ಕೆ ಹೋಗ್ಬೇಡ್ರಿ. ಈ ರೀತಿ ನೀವು ಹಿಟ್ಟನ್ನ ಮಾಡಿಕೊಂಡು ಬಂಡೆ ಮೇಲೆ ಹಾಕ್ಕೊಂಡ್ಬಿಟ್ಟು ಚೆಂದಾಗೆ ಸ್ವಲ್ಪ ತಣ್ಣೀರು ತೊಗೊಳ್ರಿ. ನಾನು ಹಿಟ್ಟೇನು ಕಲಿಸ್ಕೊಂಡಿದ್ನಲ್ಲ ಅದೇ ಬೊಗಣೆಗೆ ನೀರನ್ನ ತೊಗೊಂಡಿನಿ. ಹಾಗೆ ಸ್ವಲ್ಪ ಕೈ ಎದ್ಬಿಟ್ಟು, ಯಾಕಂದ್ರೆ ಭಾಳ ಬಿಸಿ ಇರ್ತೈತೆ ರೀ ಹಿಟ್ಟು, ಸ್ವಲ್ಪ ತಣ್ಣೀರ ಕೈ ಎದ್ದಿ ಹಾಗೆ ಈ ರೀತಿನ ಹಿಟ್ಟನ್ನ ನೀವು ನಾದ್ಕೋಬೇಕಾಕೈತಿ. ಹಿಟ್ಟು ಅವಾಗವಾಗ ನಾದ್ಕೊಳ್ಳೋ ಟೈಮಲ್ಲಿ ನೀವು ಕಣ್ಣಿ ತಣ್ಣೀರಾಗ ಕೈ ಎದ್ರಿ. ತಣ್ಣೀರಾಗ ಕೈ ಎತ್ತೋದ್ರಿಂದ ನಿಮ್ಗೆ ಬಿಸಿ ಭಾಳ ತಾಗೋದಿಲ್ಲ, ಆಮೇಲೆ ಹಿಟ್ಟಿನ ಹದ ಕೂಡ ಭಾಳ ಚಂದ ಬರ್ತೈತಿ. ಹಾಗೆ ಈ ರೀತಿ ನೀವು ಹಿಟ್ಟು ನಾದೋದ್ರಿಂದ ಹಿಟ್ಟಿನ ರುಚಿನೂ ಹೆಚ್ಚಾಕೈತಿ, ಆಮೇಲೆ ರೊಟ್ಟಿನೂ ಭಾಳ ರುಚಿ ಆಗ್ತಾವು, ಹಿಟ್ಟು ಕೂಡ ಭಾಳ ಹದ ಆಯ್ತದ. ಈಗ ಕರೆಕ್ಟಾಗಿ ಹಿಟ್ಟು ನಾದ್ಕೊಂಡೆ ನೋಡ್ರಿ. ಇಷ್ಟ ಹಿಟ್ಟು ನಾದ್ಕೊಂಡ್ಬಿಟ್ಟು ಒಂದಿಷ್ಟು ಹುಳಿ ತೊಗೊಂಡು ಇಟ್ಕೊಳ್ರಿ. ಹಾಗೆ ಇದಕ್ಕೆ ನಿಮ್ಗೆ ಒಳ್ಳೆ ಟಿಪ್ಸ್ ಏನಪ್ಪ ಅಂತಂದ್ರೆ, ಒಂದು ಕವರ್ ಇದ್ರೆ ಸಾಕು ನೋಡ್ರಿ. ಒಂದು ಕವರಿಂದ ನೀವು ಒಂದು ತಾಸಿಗೆ ಒಂದು ನೂರು ರೊಟ್ಟಿನ ಮಾಡ್ಕೋಬೋದು ಈಸಿಯಾಗಿ. ಹಾಗೆ ರೊಟ್ಟಿ ಬಿಸ್ನೆಸ್ ಮಾಡ್ತೀವಿ ನಾವು, ಕೈಯಲ್ಲಿ ಮಿಷಿನ್ ತೊಗೊಂಬಂದು ಮಾಡೋಷ್ಟು ಬಂಡವಾಳ ಹಾಕೊಳ್ಳೋಷ್ಟು ಇಲ್ಲ ಅನ್ನೋರು ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಮತ್ತು ಸುತ್ಕೊಳ್ಳೋ ಟೈಮಲ್ಲಿ ನೀವು ರಿಂಕಲ್ಸ್ ಥರ ಬರಬಾರ್ದು, ನೀಟಾಗಿ ಕ್ಲೀನಾಗಿ ಈ ರೀತಿ ಸಾಫಾಗಿ ಬರಬೇಕು. ಈ ರೀತಿನ ನೀವು ಕವರ್ನ ಸುತ್ಕೋಬೇಕಾಗಿತ್ತು ನೋಡ್ರಿ. ಈ ರೀತಿ ಏನಾದರೂ ಬಂತಂದ್ರೆ ಅದನ್ನು ಬಿಚ್ಚಿ ಮತ್ತು ನೀಟಾಗಿ ಒಂದು ಸತಿ ಸುತ್ಕೊಡ್ರಿ. ಈ ರೀತಿ ನೋಡ್ರಿ, ಸ್ವಲ್ಪ ಎಳ್ದು ಎಳೆದು ನಾವು ಸುತ್ಕೊಂಡಂದ್ರೆ ಕರೆಕ್ಟಾಗಿ ಬರ್ತೈತಿ. ಇದಕ್ಕೆ ನಾನು ಇಲ್ಲಿ ರಬ್ಬರ್ನ ಹಾಕೊಳಕತ್ತೀನಿ, ಯಾಕಂದ್ರೆ ಲಟ್ಟಣಿಗೆ ಒಂದೇ ಇರೋದ್ರಿಂದ ನಾನು ಬಿಚ್ಚೋದು ತೆಗೆಯೋದು ಮಾಡೋದ್ರಿಂದ ರಬ್ಬರ್ನ ಹಾಕೊಳಕತ್ತೀನಿ. ಪರ್ಮನೆಂಟಾಗಿ ನಿಮ್ಮ ಮನ್ಯಾಗ ಎರಡು ಲಟ್ಟಣಿಗಿದ್ದು ಅಂದ್ರೆ ಒಂದಕ್ಕೆ ನೀವು ಗಮ್ ಟೇಪ್ ಹಾಕಿ ಇಟ್ಕೋಬೋದು, ಈಸಿಯಾಗಿ ನಿಮ್ಗೆ ಬೇಕಾದಾಗ ಅರ್ಜೆಂಟಿಗೆ ಮಾಡ್ಕೊಳಕ್ಕಾಕೈತಿ. ಈಗ ನೋಡ್ರಿ, ಕೆಳಗಡೆ ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕೊಂಡ್ಬಿಟ್ಟು ಮ್ಯಾಲೆ ಮಾಡಿಟ್ಕೊಂಡಿರೋಂಥ ಉಳ್ಳಿ ಇಟ್ಬಿಟ್ಟು ಒಂದು ಎರಡು ನಿಮಿಷ ಇಟ್ಟು ತಟ್ರಿ, ಅಂದ್ರೆ ಸ್ವಲ್ಪ ಅಗಲಾಗುವಷ್ಟು ತಟ್ರಿ. ಒಂಚೂರು ಅಗಲಾದ ಮೇಲೆ ನೀವು ಲಟ್ಟಣಿಗೆಯಿಂದ ಆರಾಮಾಗಿ ಲಟ್ಟಿಸ್ಕೋಬೋದು. ನೀವು ಇಲ್ಲ ಅಂದ್ರೆ ಹಾಗೆ ಕೂಡ ಲಟ್ಟಿಸ್ಕೋಬೋದು. ಚಪಾತಿ ಮಾಡ್ತಾರಲ್ಲ ಅದೇ ಥರನೇ ಗರ ಗರ ಅಂತ ತಿರುಗಿಸ್ಕೊಂಡು ನೀವು ಆರಾಮಾಗಿ ಇದನ್ನು ಲಟ್ಟಿಸ್ಕೋಬೋದು. ನೋಡಿರಿ, ನಾನು ಎಷ್ಟು ಫಾಸ್ಟಾಗಿ ಲಟ್ಸಾಕತ್ತೀನಿ, ಆದರೂ ರೊಟ್ಟಿ ಎಲ್ಲಿನೂ ಚೂರೂ ಹರಿಯಲಾಗೈತಿ. ಹಿಂಗೆ ನೀವು ಜಲ್ದಿ ಜಲ್ದಿ ಮಾಡ್ಕೋಬೋದು. ಒಂದು ರೊಟ್ಟಿ ಬೇಯಿಸಿದ್ರಾಗ ಇನ್ನೊಂದು ರೊಟ್ಟಿ ರೆಡಿ ಆಕೈತ್ರಿ. ಅಷ್ಟು ಫಾಸ್ಟಾಗಿ ಈ ರೊಟ್ಟಿನ ನೀವು ಮಾಡ್ಕೋಬೋದು. ಹಾಗೆ ಒಂದು ತಾಸ್ನ್ಯಾಗ ಒಂದು ರೋ ನೂರು ರೊಟ್ಟಿ ನೀವು ಆರಾಮಾಗಿ ಮಾಡ್ಕೋಬೋದು ಈಸಿಯಾಗಿ. ಈಗ ಕರೆಕ್ಟಾಗಿ ನೋಡ್ರಿ, ಇಷ್ಟ ರೊಟ್ಟಿ ರೆಡಿ ಮಾಡೀನಿ. ನಾವು ಗ್ಯಾಸ್ ಮೇಲೆ ಮಾಡೋದ್ರಿಂದ ರೊಟ್ಟಿ ಸ್ವಲ್ಪ ಸಣ್ಣದು ಮಾಡೀನಿ. ನಿಮ್ದೇನಾದರೂ ದೊಡ್ಡ ಗ್ಯಾಸ್ ಇತ್ತು ಅಥವಾ ಒಲೆ ಮೇಲೆ ಮಾಡೋರಾಗಿದ್ರಪ್ಪ ಅಂತಂದ್ರೆ ಹಂಚಿನ ತುಂಬ ಮಾಡಿಕೊಂಡು ನೀವು ಕೂಡ ಮಾಡ್ಕೋಬೋದು. ನೋಡ್ರಿ, ಒಂದು ಕಡೆ ಬೆಂದ ಮೇಲೆ ಈ ರೀತಿ ನಾನು ತಿರುಗಿಸಿ ಹಾಕ್ಕೊಳಕತ್ತೀನಿ. ನೋಡ್ರಿ, ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ. ಸಾಫ್ಟಾಗಿ ಖಾನಾವಳಿ ಕೊಡೋರಿಗೆ ಈ ರೊಟ್ಟಿನ ಭಾರಿ ಆರಾಮಾಗಿ ಮಾಡ್ಕೊಳಕ್ಕೆ ಅನುಕೂಲ ಆಕೈತಿ ನೋಡ್ರಿ.
ಮತ್ತು ರೊಟ್ಟಿ ಬಿಸ್ನೆಸ್ ಮಾಡೋರಿಗೆ ಕೂಡ ನಾನು ಮುಂದೆ ತೋರಿಸ್ತೀನಿ ಅಂತ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ ರೊಟ್ಟಿ. ನೀವು ಎಷ್ಟೇ ತಿಳುವು ಮಾಡಿದ್ರು ರೊಟ್ಟಿ ಮಾತ್ರ ಉಬ್ಬಿ ಬರ್ತಾವ್ರೆ, ಅಷ್ಟು ಚಂದ ಬರ್ತಾವೆ ರೊಟ್ಟಿ. ಹಾಗೆ ಮತ್ತು ಕಲಿಯೋರಿಗೆ ಕೂಡ ಇದು ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ರೊಟ್ಟಿ ಬರಲ್ಲ ನಾವು ಕಲಿಬೇಕು ಅನ್ನೋರಿಗೆ ಕೂಡ ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಇಲ್ಲಿ ನಾನು ಈ ಸದ್ದ ಮತ್ತೆ ನಿಮ್ಗೆ ಖಡಕ್ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ಇದನ್ನಾಗ ತೋರಿಸ್ಕೊಡಕತ್ತೀನಿ. ಹಿಟ್ಟು ಆವಾಗಲೇ ತೊಗೊಂಡಿದ್ದೆಲ್ರಿ, ಅದಕ್ಕಿಂತ ಸ್ವಲ್ಪ ಕಮ್ಮಿನ ತೊಗೋಬೇಕು. ಇದಕ್ಕೆ ಈ ರೀತಿ ಕಮ್ಮಿ ಹಿಟ್ಟು ತೊಗೊಂಬಿಟ್ಟು ಅದರ ಸಮಾನೆ ನಾವು ತಳಗ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಈ ರೀತಿ ನೀವು ಮಾಡ್ಕೊಳ್ರಿ. ಇಲ್ಲಿ ನಾನು ತಟ್ಟಲಾರ್ನೆ ಹಾಗೆ ಲಟ್ಟಿಸಿ ಮಾಡಾತೀನಿ ನೋಡ್ರಿ. ಸಣ್ಣ ಉಳಿ ತೊಗೊಂಡಿನಲ್ಲ, ಚಪಾತಿ ರೀತಿ ಅದೇ ಥರ ಇದನ್ನು ಲಟ್ಟಿಸ್ಬೇಕು ನೋಡ್ರಿ. ನಾನು ಹೆಂಗೆ ಲಟ್ಸಾಕತ್ತೀನಿ. ಕಲಿಯೋರಿಗೆ ಕೂಡ ಈಸಿಯಾಗಿ ಈ ರೊಟ್ಟಿನ ಕಲಿಬೋದು ಆರಾಮಾಗಿ. ಖಾನಾವಳಿ ಮಾಡೋರಿಗಂತೂ ಫುಲ್ಲ ಹೆಲ್ಪ್ ಆಕೈತಿ. ಹಾಗೆ ಮತ್ತು ರೊಟ್ಟಿ ಬಿಸ್ನೆಸ್ ಮಾಡೋರಿಗೆ ಕೂಡ ತುಂಬ ಆರಾಮಾಗಿ ಇದನ್ನು ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಹಿಟ್ಟು ಕೆಳಗಡೆ ಹಾಕ್ಕೊಂಡು ಹಾಗೆ ಈ ರೀತಿ ಜರುಗಿಸ್ಕೊಂಡು ನೋಡ್ರಿ. ಈ ರೀತಿ ನೀವು ಹಾಗೆ ಆ ಕಡೆ ಈ ಕಡೆ ಸರಸ್ಕೊಂಡು ಲೀಡ್ ಲಟ್ಟಿಸ್ಕೋಬೇಕಾಗೈತಿ. ಲಟ್ಟಿಸ್ಕೋ ಟೈಮಲ್ಲಿ ದಂಡಿನೂ ಭಾಳ ಮುಖ್ಯ ಆಕಿರ್ತೈತಿ. ದಂಡಿ ಕೂಡ ಲಟ್ಟಿಸ್ಕೋಬೇಕು. ಯಾವ ಕಡೆ ದಪ್ಪ ಇರ್ತೈತಿ ನೋಡ್ರಿ, ಅದನ್ನು ನೋಡ್ಕೊಂಡು ನೋಡ್ಕೊಂಡು ನೀವು ಲಟ್ಟಿಸ್ಕೊಂಡ್ರೆ ಆರಾಮಾಗಿ ತಳ್ಳನ್ ರೊಟ್ಟಿನ ನೀವು ಕೂಡ ಮಾಡ್ಕೋಬೋದು. ಈಗ ಈ ರೀತಿ ನೀವು ನೀರನ್ನ ಹಚ್ಬೇಕಾಕೈತಿ. ನೀರು ಭಾಳ ಹಚ್ಚಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಮ್ಮಿ ನೀರನ್ನ ಹಚ್ಚಬೇಕು ಖಡಕ್ ರೊಟ್ಟಿ ಮಾಡ್ಬೇಕಂದ್ರೆ. ಈಗ ನೋಡ್ರಿ ಎಷ್ಟು ತೆಳ್ಳಗೆ ಮಾಡೀನಿ ಅಂದರೂ ಕೂಡ ಹೊಟ್ಟೆ ಉಬ್ಬಿ ಬರಾಕತ್ತೈತಿ ರೊಟ್ಟಿ, ಅಷ್ಟು ಸಾಫ್ಟಾಗಿ ಅಷ್ಟು ಚಂದ ಬರ್ತಾವೆ. ಹಾಗೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರಂದ್ರೆ ನಮ್ಗೆ ಈ ರೀತಿ ಎರಡು ಸೈಡ್ ಬೇಯಿಸ್ಕೊಂಡ್ರೆ ಖಡಕ್ ರೊಟ್ಟಿ ಅನ್ನೋದು ರೆಡಿ ಆಕೈತಿ ನೋಡ್ರಿ. ಈಗ ಕಂಪ್ಲೀಟಾಗಿ ನಮ್ಗೆ ಜೋಳದ ರೊಟ್ಟಿ ಅನ್ನೋದು ರೆಡಿ ಆಗ್ಯಾವು. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಅಂತ ಸ್ವಲ್ಪ ಮಾಡೀನಿ. ಇಲ್ಲಿ ನೋಡ್ರಿ, ಒಂದು ಮೂರೇ ನಾನು ಖಡಕ್ ರೊಟ್ಟಿನ ಮಾಡಿ ತೋರಿಸ್ತೀನಿ, ಮಿಕ್ಕಿದ್ದೆಲ್ಲ ಮೆತ್ತಗೆ ಮಾಡ್ಕೊಂಡೀನಿ. ಈ ರೀತಿ ನೀವು ಮಾಡ್ಕೋಬೋದು. ರೊಟ್ಟಿ ನೋಡ್ರಿ ಎಷ್ಟು ಮೆತ್ತಗಿರ್ತಾವಂದ್ರೆ ನೀವು ಇಡೀ ದಿನ ಇಟ್ಟರು ಕೂಡ ಈ ರೊಟ್ಟಿ ಬಿರುಸಾಗೋದಿಲ್ಲ, ಹಿಟ್ಟು ಸಾಫ್ಟಾಗಿರ್ತಾವೆ ನೋಡ್ರಿ. ಹಿಡಿದ್ರೆ ಒಂದು ಕೈಯಾಗ ಇಷ್ಟ ಆಕೈತಿ. ಈ ರೀತಿ ನೀವು ಕೂಡ ಮಾಡಿಕೊಡ್ರಿ, ನಿಮಗೂ ಕೂಡ ಹೆಲ್ಪ್ ಆಕೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.